ಒಂದು ಸಣ್ಣ ಹಳ್ಳಿಯಲ್ಲಿ ರಮೇಶ್ ಎಂಬ ಕುಂಬಾರನು ತನ್ನ ಪಿತೃಪಾರಂಪರ್ಯವಾದ ಮಣ್ಣಿನ ಭಂಡಾರಗಳನ್ನು ತಯಾರಿಸುತ್ತಿದ್ದ. ಅವನ ಕೈಯಲ್ಲಿ ಹುಟ್ಟಿದ ಪಾತ್ರೆಗಳು ಕೇವಲ ಮಣ್ಣಿನವಲ್ಲ, ಅವು ಕಲೆಯ ಪ್ರತಿರೂಪವಾಗಿದ್ದವು. ಪ್ರತಿದಿನವೂ ಮುಂಜಾನೆ ಎದ್ದವನು ಮಣ್ಣನ್ನು ಸಿದ್ಧಗೊಳಿಸಿ, ಚಕ್ರದ ಮೇಲೆ ಅದನ್ನು ರೂಪಿಸುತ್ತಿದ್ದ. ಅವನ ಕೈಯಲ್ಲಿ ಜೀವ ಬಂದಂತೆ ಪಾತ್ರೆಗಳಿಗೆ ಆಕಾರ ಬರುತ್ತಿತ್ತು. ಆದರೆ ಕಾಲ ಬದಲಾಗುತ್ತಿತ್ತು. ಪ್ಲಾಸ್ಟಿಕ್ ಮತ್ತು ಲೋಹದ ಪಾತ್ರೆಗಳ ಜಗತ್ತು ಕುಂಬಾರನ ಕೈಗೆ ಹೊರೆ ತಂದಿತು. ಗ್ರಾಹಕರ ಸಂಖ್ಯೆ ಕುಗ್ಗತೊಡಗಿತು. ಮನೆಯ ಖರ್ಚು ಸಾಗಿಸಲು ಸಹ ಕಷ್ಟವಾಯಿತು. ಆದರೂ ರಮೇಶ್ ನಿಲ್ಲಲಿಲ್ಲ. ಅವನು ತನ್ನ ಕೆಲಸವನ್ನು ಪ್ರೀತಿಯಿಂದ ಮುಂದುವರಿಸಿದ. ಒಂದು ದಿನ ಊರಿನ ಶಾಲೆಯಲ್ಲಿ ಪ್ರಾಚೀನ ಕಲೆಗಳ ಪ್ರದರ್ಶನ ಏರ್ಪಡಿಸಲಾಯಿತು. ರಮೇಶ್ ತನ್ನ ಸುಂದರ ಪಾತ್ರೆಗಳನ್ನೆಲ್ಲ ತಂದು ಪ್ರದರ್ಶಿಸಿದ. ಜನರು ಅವನ ಕಲೆಯನ್ನು ಮೆಚ್ಚಿದರು. ಕೆಲವು ಪಟ್ಟಣದ ವ್ಯಾಪಾರಿಗಳು ಅವನಿಗೆ ಚಿಕ್ಕ ಉದ್ಯಮ ಸ್ಥಾಪಿಸಲು ಸಹಾಯವೂ ನೀಡಿದರು. ಆ ದಿನದಿಂದ ರಮೇಶ್ ಬದುಕು ಬದಲಾಗಿದೆ. ಅವನ ಪ್ರಾಮಾಣಿಕತೆ, ಶ್ರಮ ಮತ್ತು ಕಲೆಯ ಮೇಲಿನ ನಂಬಿಕೆ ಅವನ ಕನಸುಗಳನ್ನು ನನಸಾಗಿಸಿದವು.